ಫೋಟೋ ತೆಗ್ಲತ್ತ ನಮ್ಮ ಪಕ್ಕ ನಿಂದು.
ತೆಗೀಲಿ ಬಿಡು, ಅವಂದ್ ಇದ್ದಿದ್ದೆ ನಾವು ಒಂಬತ್ತು ಸಾಮಾನು ಇದ್ದಿದ್ದು.
ಏ, ಅದು ಉದ್ರಿ ಮಾತ ಬೇಡ, ಬಾ ಜಲ್ದಿ ಬಾ, ಬಾರೋ ಏ.
ಬೈಕರ್ ಕುಂದ್ರು ಅದೇ ಮಾವ ಬರಲ್ಲ, ನಾ ಬರೋ ಟೈಮಿಗೆ ಬರ್ತಾರೆ.
ನಂದೇನ್ ಸ್ನಾನ ಆಗ್ಯದ.
ನಮ್ಮ ಮನೆಗೆ ಹಿಂಗೆ ಒಯ್ಕತ್ತಿರ್ತಾರೆ.
ಇಲ್ಲ, ನಂದೇನ್ ಸ್ನಾನ ಆಗ್ಯದ ಸೀದಾನಾ.
ಮುಗೀತಂದ್ರೆ ಇವು ಲೋಕಲ್ ಪ್ಲೇಸ್
ರೋಡ್ ಏನ್ ತಪ್ಸಿದ್ರೇನು?
ಆಯ್ತು ಸ್ನಾನ.
ಟವಲ್ ಕೊಟ್ಟು ಜಲ್ದಿ ಒರ್ಸ್ಕೊಂಡು.
ನಿಂದೇನು ಹಾಪಿ ತಿಂತ ಫುಲ್ ತವಲ್ ತಪ್ಪಿಂಟೆ.
ನೋಡೋಣ ಏನ್ ಮಾಡ್ತೀನಿ, ಗ್ರೂಪ್ನ್ಯಾಗ ಬಿಡಲೆ.
ಗ್ರೂಪ್ನೇ ಬಿಡಲ್ಲ, ಯೂಟ್ಯೂಬ್ನಾಗ ಬ್ಲಾಗ್ನಾಗ ಬಿಡ್ತೀನಿ. ಏ ಏ ಅಣ್ಣ, ಹೊಸ ಚಡ್ಡಿ ಯಪ್ಪ.
ನೆನಪಾಯ್ತು ನೀವು ಮಾಡಿ ಡಿಸ್ಟರ್ಬ್ ಮಾಡ ಏಯ್.
ಹೊಸ ಚಡ್ಡಿ.
ಆ ಕಡೆ ಆ ಕಡೆ.
ಏ, ಹೊಸ ಚಡ್ಡಿ.
ಚಲೋ ನೀರು.
ಏ ಪಿಂಟ, ಜಲ್ದಿ ಬಾಲೆ, ಇವನಿಗೆ ನೀರು ಹಾಕಿ ಕೇಳ್ಸದ. ಹೊಸ ಚಡ್ಡಿ ರಾಘವಣ, ಹೊಸ ಪ್ಯಾಂಟ, ಹೊಸ ಚಡ್ಡಿ, ಮತ್ತೇನು ಕೊಲ್ಗೇಟ್ ಹೊಸದ?
ಕೊಲ್ಗೇಟ್ ಹಳಿದೆ.
ಬ್ರಷ್?
ಬ್ರಷ್ನ ಹೊಳಿದೆ.
ಮಂದ್ ಬ್ರಷ್ ಕಳೆದಿಟ್ಟಿರು ಮಾರ, ಕಟ್ಟಿಗೆ ಬ್ರಷ್ ಆಯ್ತಿಲ್ಲ ಪಿಂಟ್ಯ. ಹಾಂ, ಏ ಹೇಳು ರೇಣು.
ಏನೋ ನೆನಪ.
ಏ ನೀ ಹೇಳು, ಇಲ್ಲ ನೀರು ಹಾಕ್ತೀನಿ ಹೇಳು.
ಹಾಕೊಂಡು ಹಂಗೆ.
ಹಂಗ ಸ್ನಾನ ಮಾಡೋದು, ಹಿಂಗ ಸ್ನಾನ ಮಾಡೋದಂತಿ.
ಹಂಗೆ ಬಟ್ಟೆನೇ ಹಾಕೊಂಡ್ ಬಿಡ್ತೀನಿ, ಮತ್ತೆ ಕೊಳ ಹೋಗೋದ್ರ ತಪ್ಪು.
ಇರೋಣದ ನೀನು ಬಿಡ.
ಗಿಚ್ಚಿ ಗಿಲಿಗಿಲಿ ಮಾಡ್ಕೋತವ್ವ.
ಏ ಕರೆ ಹೇಳಿ, ಕರೆ ಹೇಳಿ, ಮ ಸುಳ್ಳ ಬೇಡ ಏನು.
ವಿಡಿಯೋ ಮಾಡಿರ್ತಾನೆ.
ಯಾ ಇಬ್ರು ಮೂಗರ್ ಪೂಜಾರ, ಯಾವ ಪೂಜಾ? ಗುಲ್ಬರ್ಗ ಪೂಜಾ ಏನ್ ಬೆಂಗಳೂರು ಪೂಜಾ? ಹಾ, ಗುಲ್ಬರ್ಗ ಏನ್ ಬೆಂಗಳೂರ?
ಎಣ್ಣೆ ಇಟ್ಲೆ.
ಇಲ್ಲ, ಯಾವ ಪೂಜಾ ಕೇಳತ್ತಿಲ್ಲ.
ಸಾಯ್ತು, ಹಲಾಲ ಸಾಯ್ತು, ನೀ ಹಲಾಲ ಸಾಯ್ತು ಬಿಡುತ್ತವ ನೀ.
ಕೇಳತ್ತೀನಿ ಮತ್ತೆ ಹೇಳ್ಬೇಕು, ಗುಲ್ಬರ್ಗ ಅನ್ಬೇಕು, ಬೆಂಗಳೂರು ಅನ್ಬೇಕು, ಕಲ್ಯಾಣ.
ಇಲ್ಲ ನಾ ಬಟ್ಟೆ ನನ್ನ ಇಟ್ಟಿದ್ದು, ಯಾರ ಬ್ಯಾಗ್ ಇಟ್ಟಿದ್ದು?
ಆರು ಮಂದಿ ಆಗ್ಯಾವ.
ಇದು ಬೇಕಾ ಇದು?
ಹೊಸ ಮಂದಾಗ ನಿಮ್ಮ ಸಿ ಎಸ್ ಕೆಗಳದ್ದು ಇದೆ ಅದು ಹಣಿವಾರ, ಏನು ಮಾಡೋಕ್ಕಾಗಲ್ಲ.
ಹ್ಮ್ ನಿನ್ನು ಪಕ್ಕನ್ ಬ್ಯಾಗ್ದಾಗ ಒಂದಿತ್ತು, ಅಣ್ಣನ ಬ್ಯಾಗ್ದಾಗ, ಇವನ್ ಬ್ಯಾಗ್ದಾಗ ಇತ್ತು.
ನನ್ನ ಇಟ್ಟಿದ್ದು ಇದು.
ನೀ ಯಾವ ಬ್ಯಾಗಿನ
ಏ
ಇರ್ಬೇಕು ನೋಡ್ಲೆ.
ಇಲ್ಲ ಇಲ್ಲ, ಪಕ್ಕನ್ ಬ್ಯಾಗ್ದಾಗ ಇಲ್ಲ.
ಇಲ್ಲಿ ಕೇಳು, ಇದು ಯೂಟ್ಯೂಬ್ ಬ್ಲಾಗ್ ಒಳಗೆ ಹಾಕತ್ತೀನಿ, ನೋಡ್ಬೇಕು ನೋಡಿದು.
ನೀ ಯಾವ ಬ್ಯಾಗಿನ ತಂದಿಲ್ಲ?
ಇದ್ದೇ ಇದ್ದಿರ್ಬೋದು, ನಿಮಗೆ ಗೊತ್ತಿಲ್ಲ ತಡಿ.
Red red red, bye bye. ಹಾ, ಕಿಲ್ ಹುಡ್ಗ.
ಏ ಎಲ್ಲ ತೋರ್ಸಲಾರ್ದ ತೋರಿಸ್ತೇ ತಗೋ.
ಎಲ್ಲ ಹಲೋ, ಇವು ಕಾಣಲ್ಲ ಆಗ್ಯಾವಲ್ಲ ಇವು, ಬಾರೋ.
ಐಫೋನ್ ಮನೆಗೆ ಇಟ್ಟು ಬಂದಾನ.
ಏ, ಹಂಗೆ ಇಟ್ಟು ಬರ್ತಾನ.
ತೆಗಿ ತೆಗಿ, ವಿಡಿಯೋ ಮಾಡತ್ತಿ.
ಏನ್ ತೆಗಿಲ್ ಹ್ಞೂ,
ವಿಡಿಯೋನಾಗೆ ಫೋಟೋ.
ಕೊಲ್ಹಾಪುರ ಮಹಾಲಕ್ಷ್ಮಿ ಬಂದೀವಿ. ಪೂರಾ ಡೀಟೇಲ್ಸ್ ಹೇಳಕ್ಕಾಗಲ್ಲ, ಯಾಕಂದ್ರೆ ಅವ ರಾತ್ರಿನೇ ಗಡ್ಬಡ್ ಮಾಡ್ಯಾನ ಅದ್ರ ಸಲಕ.
ಇವ ಮಾಡ್ಯಾನ್ರಿ ಮ್ಯಾಪ್ ಮ್ಯಾಪ್ ಹಾಕ್ಯಾನ ಮಗ.
ಹೋಗ್ಬಾರ್ದು. ಈಗ ಕೊಲ್ಹಾಪುರ ಮಹಾಲಕ್ಷ್ಮಿದು ದರ್ಶನ ತೊಗೊಂಡಿವಿ. ಈಗ ಯಾಕಡೆ ಯಾಕಡೆ ನಿನಗೆ ಕೇಳೋದ್ ನಾ, ಯಾಕಂದ್ರೆ ನೀನೇ ಡ್ರೈವರ್ ಇಲ್ಲ, ಅದ್ರ ಸಲಕ ನಿನಗೆ ಕೇಳೋದು.
ಈಗ ಏ ನಾನು ಡ್ರೈವರ್ ಈಗ ಖಂಡುಬಾ ಖಂಡುಬಾ
ಯಾಕಡೆ? ಹಾಂ, ಖಂಡೋಬಾ,
ಇಲ್ಲೋ ಜ್ಯೋತಿಬಾ.
ಚಲೋ ಖಂಡುಬಾ. ಹಾ
ಜ್ಯೋತಿಬಾ ಖಂಡೋಬಾ ಎಲ್ಲ ಒಂದೇ.
ಜ್ಯೋತಿಬಾ.
ಜ್ಯೋತಿಬಾ.
ಹ್ಮ್ ಹ್ಮ್ ಆಯ್ತು,
ಹ್ಮ್ ಖಂಡವ ಮತ್ ಪುಣ್ಯಕ್ಕೆ ಹೋಗೋದಿತ್ತು.
ಹಾ ಇಲ್ಲ ಸಾ ಏ ಸ ಏ ಸಾರಿ, ಖಂಡುಬಾ ಅಂದ್ರೆ ಪುಣಕ್ ಹೋಗ್ಬೇಕತ್ರಿ, ಇಲ್ಲ ನಾವು ಜ್ಯೋತಿಬಾ ಹೋಗ್ಲಕತ್ರಿ.
ನೆಕ್ಸ್ಟ್ ಅಲ್ಲಿಗೆ ಅಲ್ಲಿ ಹೋಗಿ ಅಲ್ಲಿಂದು ಕ್ಲಿಪ್ಸ್ ಹಾಕ್ತೀನಿ. ಹಾಂ, ಅದೇ ಅದೇ ಬಟ್ ಅಲ್ಲೇ ಹೋಗ್ತೀವಿ. ನೆಕ್ಸ್ಟ್ ಎಲ್ಲ ಕ್ಲಿಪ್ ಹಾಕ್ತೀನಿ.
ಆಯ್ತು ಎಲ್ಲ ಹೋಗಳ.
ಇಲ್ಲ ಏ ಅನ್ಬೇಡ, ಹಂಗಲ್ಲದು ಮಾಡೋದು. ಏ ಅನ್ಬೇಡ, ಆಟಿಡಿ ಹೋ ಆಟಿಡಿ.
ಬರೀ ಅಲ್ಲಿ
ಅಲ್ಲಿ ಅಂತವ್ರಿಗೆ ಫೋನ್ ಕೊಟ್ರಿ ಹೋಗಿ ಹೋಗಿ.
ಗ್ಲಾಸಿನ ಸಡಿ ಒಯ್ರಿ ಪೂರಾ.
ಏ ಇಲ್ರಿ, ನಾ ಹೊಸ ಮಂದಿ ಮಾಡತ್ತೀನಿ, ಅದ್ರದ್ ಮಾಡತ್ತಿಲ್ಲ.
ಏ ಆಟಿಡಿ ಹೋ ಮರ.
ಕುಣಿಸ್ಬಾರ್ದು ಫೋನ್ ಹಿಂಗ ಅಳಗಾಡ ಮಾಡೋದು, ಶೇಕ್ ಮಾಡ್ಬಿಡೋದು. ಇನ್ನ ಸನಿ ಒಯ್ರಿ.
ಅಪ್ಪಿ ಈ ಕಡೆ ತೋರ್ಸು. ಇದು ಎಲ್ಲರೂ ನೋಡ್ರಿ, ವ್ಯೂ ಗುಡ್ಡ ಇರೋ ಟೈಮಿಗೆ ಹತ್ತದ, ಮತ್ತೆ ಯಾವಾಗೂ ಹತ್ತಲ್ಲ.
ಯಾವ ಗುಡ್ಡ? ಯಾವ ಯಾವ ಗುಡ್ಡ ಇದು?
ಯಾ ಯಾ ದೇವ್ರ ಯಾ ದೇವ್ರ ಯಾ ದೇವ್ರ ಜ್ಯೋತಿ ಜ್ಯೋತಿಬಾ ದೇವ್ರಿಗೆ ಹೋಗೋ ಟೈಮಿಗೆ ಹತ್ತದ್ರಿ ಇದು.
ಜ್ಯೋತಿಬಾ ಜ್ಯೋತಿಬಾ.
ನಾವ್ ಮತ್ತ ಖಂಡುಬಾ ಅನ್ಬೇಕು, ಈ ಜ್ಯೋತಿಬಾ ಅನ್ಬೇಕು, ಬ್ಯಾಡೇ ಬ್ಯಾಡ ಎಲ್ಲ ಕೂಡ.
Look at the waves.
ಏ ಆಡ ಮಾಡ್ಲಿ, ಇದು ಇದು ಆಡ ಮಾಡು.
ಫೋರ್ ಕೆದಾಗ ಮಾಡಲ್ಲ, ಆಮೇಲೆ ಲಾಸ್ಟಿಗೆ ಸ್ಲೋ ಹಾಕೋಬೋದಲ್ಲ ನೀ ಇದ್ರದಾಗ.
ಇಲ್ಲ, ಎಡಿಟ್ ಒಳಗೆ ಆತು ಫೋ ನಾರ್ಮಲ್. ಈ ಕಡೆ ಬೈನ.
ಏ ಅಣ್ಣಿಗೆ ಎಲ್ಲಿ ಜಾಗ ಬಿಡ್ರಿ ನೋಡಿ.
ಹಾಂ, ಚಪ್ಪಲ್ನೇ ಹಾಕೋ. ಹಾಂ,
ನೀ ಮಾಡನು ಅವಾಗ ಹಿಂಗ್ ಮಾಡೋದು. ನೀ ಹೋಗೋದ್ ಮಾಡ್ಲಿ, ನೀ ಹೋಗೋದು.
ನೋಡ, ಸ್ಟಾರ್ಟ್ ಅಂತ ಹೇಳಿ ನಾ ಹೋಗ್ತೀನಿ. ನಾನು ನಿಂತ ಮೇಲೆ ಸೀದಾ ಮಾಡ್ಬೇಕು ನೋಡ.
ಹಾ
ಹಿಂಗೆ ಕ್ರಾಸ್ ನಿಂತ್ಕೊಂಡು. ಹಾಂ, ಹಾಂ, ರೈಟ್ ರೈಟ್.
ಒಬ್ರು ಒಬ್ರದೊಬ್ರು ಕಚ್ಕೊಂಡ್ ನಿಂದ್ರಿ.
ಏ ನೀವಿಬ್ರು ಕ್ಲೋಸ್ ಇರೋ, ಕ್ಲೋಸ್. ಏ ರಾಘು, ಇನ್ನೊಂದು ಸ್ವಲ್ಪ.
ಏ ಹತ್ತು ಸಲ.
ಹಾಂ,
ನೀ ಒಂದ್ ಸ್ವಲ್ಪ
ಏ ನಿಂದ ಮಾಡಿ
ಅಂದ್ರೆ ಇನ್ನೊಂದು ಜರ ಮುಂದೆ ಬನ್ನಿ. ಹಾಂ, ಸಾಕು ಸಾಕು, ಇನ್ನೊಂದು ಜರ ಮುಂದೆ. ಅದು ಹಂಗ್ಯಾಕೆ ಬರಲಿ ಅಣ್ಣ, ಇನ್ನೊಂದು ಸ್ವಲ್ಪ ಹಿಂದೆ ಬನ್ನಿ. ಕ್ಲೋಸ್ ಇರ್ರಿ ಇಬ್ರು. ಹಾಂ, ರೈಟ್ ರೈಟ್.
ಹೆಂಗ ಹೆಂಗ
ಹಾಂ, ನಾನು ಬಂದು
ನಿಂದ ಹಾಫ್ ಹಾಫ್ ಉಂಟು ನೋಡು, ನಿಂದ ಹೋಗೋದು. ಈಗ ಇಲ್ಲಿದ ಇಲ್ಲಿ.
ಒಂದು ಸೆಕೆಂಡ್ ಈಗ.
ಹಾ, ಅಲ್ಲಿ ಫುಲ್ ಕಾಣತ್ತದ ನೋಡ. ಹಾ, ರೈಟ್.
ಹಾಂ, ಸ್ಟಾರ್ಟ್ ಅಂತ ಹೇಳಿ. ಏ ರೆಡಿ, ನಗಬೇಡ್ರ ಪ್ಲೀಸ್.
ಸ್ಟಾರ್ಟ್ ಅಂತ ಹೇಳಿ.
ಹಾ ಏ ಯಾರು ನಿಂಬಾಡ್ರಿ ಪ್ಲೀಸ್.
ಸ್ಟಾರ್ಟ್.
ಯಾಕಾಗಲ್ಲ ಅದು ರಾಘು ನೀನು ಮದ್ವಿ?
ಏನೇನೇ ಮಾಡ್ತೀವಿ.
ಎರಡ್ ನೂರ್ ಇದ್ದಿದ್ದು ಎರಡ್ ಸಾವಿರ ಮಾಡ್ತಾನ, ಎರಡ್ ಸಾವಿರ ಇದ್ದಿದ್ದು ಇಪ್ಪತ್ ಸಾವಿರ ಮಾಡ್ತಾನ.
ಹಾ ಹಾ
ಅದಕ್ಕೆ ಎರಡ್ ಸಾವಿರದ್ದು ಬರ್ಲಿಕ್ ಬರ್ಲಾಗದ, ಎರಡ್ ನೂರದ್ದು ಬರ್ಲಿಕ್ ಬರ್ಲಾಗದ. ಮದ್ವಿ ಆಗಲ್ಲ, ಮದ್ವಿ ಆಗಲಾಗ್ಯದ ಅಂತ ಹುಚ್ಚಲತ್ತನವ ಎಲ್ಲ ಮಾನಸಿಕಲತ್ತನ, ಏನು ಗೊತ್ತಾಗಲಾಗ್ಯದ ಅವನಿಗೆ.
ಎದಕ್ ಬರ್ಲಕ್ಕಾಗಲ್ಲ ಅದ, ಎದಕ್ ಬರ್ಲಕ್? ಯಾವ ಅಣ್ಣ ಹಿಂಗಂದ್ರ ಹಂಗು ಯಾರು ನಿಮ್ಮ ಮನ್ಯಾಗ ನೋಡ್ಲಿ ಅಂದ್ರೆ ನಾವು ನೋಡ್ರೆ ಮದ್ವೆ ಮಾಡ್ತೀವಿ, ಇದಂತ್ರ ಕನ್ಫರ್ಮ್. ಹೆಂಗೆ ಹ್ಞೂ ಅನು ನೀ ಖಾಲಿ ಈಗ ಈಗ ಕಿಲ್ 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 ಹ್ಞೂ ಹಿಂಗನು ಕಿಲ್ ಹ್ಞೂ ಹಿಂಗನು ಕಿ ಹಾಂ ಹಾಂ ಮುಗೀತು ಬಿಡು, ಆಯ್ತು ಬಿಡು.
ಇಲ್ಲ, ಅದು ಇದೆ, ಅದು ಉಳ್ಳಾಗಡ್ಡಿ ಇರುತ್ತೆ.
ಏ ಇನ್ನ ಪಲ್ಯನೇ ಬಂದಿಲ್ಲ, ಊಟ ಮಾಡಕ್ ನಿಂತನಪ್ಪ ಅವ. ಯಾವ ಮದ್ವೆಗೆ?
ಉಳ್ಳಾಗಡ್ಡಿ ಎಲ್ಲ ತಿನ್ನು, ಮದ್ವಿಗೆ ಪ್ರಿಪೇರ್ ಆಗ್ಬೇಕು ಇವೆಲ್ಲ.
ಹಾಂ ಹಾಂ
ನೀ ತಿಂದಿ ಕರೆ ಏನು ತಿನ್ನು, ಮದ್ವಿ ಪ್ರಿಪೇರ್ ಆಗ್ಬೇಕು.
ಚಲೋ ತಿನ್ನೋ. ಇಲ್ಲೋ ಇನ್ನ ಪಲ್ಯನ ಬಂದಿಲ್ಲ, ಉಳ್ಳಾಗಡ್ಡಿ ಲಿಂಬಿಕಾಯಿ.
ಹ್ಞೂ, ನಾವು ಹಂಗೆ ಮಾಡ್ತೀವಿ ಅದು.
ಒಟ್ಟ ಮದ್ವೆ ಆಗಲ್ಲ, ಇದು ಹುಚ್ಚಿನಾಗ ಏನೇನೋ ಹುಚ್ಚುಸ್ ಮಾಡತ್ತ ನೀವ.
ಹೌದು ಹೌದು. ಹ್ಮ್ ಆಯ್ತು.
ಅದಕ್ಕೆ ಇಲ್ಲಿ ನನಗೆ ಹುಡುಗಿ ಹುಡುಕ್ರಿ ಅಂತ ಹೇಳಿ ಹುಡುಕ್ತಾರ ಇಲ್ಲಿ.
If you're feeling like you need a little bit of company, you met me at the perfect time.